ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು ಮಾರುತಿ 800 ಕಾರ್ ಹಾಕಿದ್ರಲ್ಲ?
ಹೌದು.
ಏನು ಸರ್ ಮಾಡಲ್ ಗಾಡಿ?
2005 ಮಾಡಲ್.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ನಾಲ್ಕು.
ತೊಗೊಳೋರು ಐದನೇ ಓನರಾ?
ಹೌದು ಹೌದು, ನಾಲ್ಕನೇ ಓನರ್ ಈಗ.
ಓಕೆ, ಇವಾಗ ತೊಗೊಳೋರು ಬಟ್ ಐದನೇ ಓನರಾ?
ಐದನೇ ಓನರ್, ಹೌದು.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗಿದೆ ಸರ್ ಗಾಡಿ?
ಅದು 800 ಹೇಳಲಿಕ್ಕಾಗಲ್ಲ ಸರ್, ಓಡಿರ್ಬೋದು ಸ್ವಲ್ಪ.
ಇವಾಗ ಮೀಟ್ರ್ ಬಂದು ಬಿದ್ದಿದೆಯಾ?
ಅದೇ ಅದೇ.
ಓಕೆ ಸರ್, ಗಾಡಿ ಟೈರ್ಗಳು ಸರ್?
ಟೈರು ಫ್ರಂಟ್ 80% ಉಂಟು, ಬ್ಯಾಕ್ 40%.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇಲ್ಲ.
ಸ್ಟೆಪ್ನಿ ಇಲ್ವಾ?
ಇಲ್ಲ ಇಲ್ಲ.
ಓಕೆ, ಗಾಡಿ ಇಂಜಿನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಗಾಡಿ ಈಗ 22 ಮೈಲೇಜ್ ಬರ್ತಾ ಇದೆ, ಅಷ್ಟು ನೀಟಿದೆ ಇಂಜಿನ್ ಎಲ್ಲ, ಏನು ಕೆಲಸ ಇಲ್ಲ.
ಹಾಂ. ಓಕೆ.
ಗಾಡಿ ಗುಡ್ ಕಂಡೀಷನ್ ಐತೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಚಸ್ಸು ಈ ಥರ ಏನಾರ ಆಗಿದೆ ಸರ್ ಇದು ವೆಹಿಕಲ್ಲು?
ಅದು ಐದು ಮಾಡಲಲ್ಲ, ಅದಕ್ಕೆ ಅನುಗುಣವಾಗಿದೆ ಗಾಡಿ, ಅಷ್ಟು ನೋಡಲಿಕ್ಕೆಲ್ಲ ಚೆನ್ನಾಗಿದೆ.
ಹಾಂ.
ಆ ಥರ ಇದೆ.
ಅಂದರೆ ಇಂಜನಲ್ಲಿ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಇದ್ದೀರಾ ಗಾಡಿ ಕಂಡೀಷನ್ ಅಂತ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಅದೇ ಅದೇ, ಇಂಜಿನ್ ಗಾಡಿ ಮೆಕ್ಯಾನಿಕಲ್ ಗುಡ್ ಕಂಡೀಷನ್.
ಹಾಂ. ಅಂದರೆ ಇವಾಗ ಸರ್ ಸಣ್ಣ ಪುಟ್ಟ ಕ್ರ್ಯಾಚಸ್ ಇದೆ ಅಂತ ಹೇಳ್ತಾ ಇದ್ದೀರಾ, ಟಿಂಕ್ರಿಂಗು?
ಟಿಂಕರಿಂಗ್ ಬಾಡಿ ಮೇಲೆ ಹೊರಗಡೆ ಔಟ್ಲುಕ್ ಎಲ್ಲ ಚೆನ್ನಾಗಿದೆ, ಒಳಗಡೆ ಅಂಡರ್ ಗ್ರೌಂಡಲ್ಲಿ ಸ್ವಲ್ಪ ಪ್ಯಾಚ್ ವರ್ಕ್ ಇದೆ ಕೆಲಸ ಸ್ವಲ್ಪ.
ಹಾಂ. ಓಹೋ, ಓಕೆ.
ಒಂದು ₹1,000 ಒಳಗಡೆ ಮಾಡ್ಬೋದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance ಎಲ್ಲ?
ಬಾಕಿ FC running ಇದೆ, FC insurance fresh.
Okay, music system ಏನಾರು ಹಾಕ್ಸಿದ್ರಾ ಸರ್ ಗಾಡಿಗೆ?
ಏನು ಸರ್?
ಮ್ಯೂಸಿಕ್ ಸಿಸ್ಟಮ್ ಏನಾರು ಹಾಕ್ಸಿದ್ರಾ, ಸೌಂಡ್ ಸಿಸ್ಟಮು?
ಇಲ್ಲ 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 ಇಲ್ಲ, ಏನಿಲ್ಲ.
ಹ್ಞೂ, ಏನಿಲ್ವಾ?
ಇಲ್ಲ ಇಲ್ಲ.
ಓಕೆ ಸರ್, ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ ಗಾಡಿಗೆ ಪ್ರೈಜು?
ಪ್ರೈಸು 80 ಹೇಳ್ತಾ ಇದ್ದೇವೆ, ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು.
ಓಕೆ, 2005 ಮಾಡಲು, ನಾಲ್ಕು ಓನರ್, ನೀವು ತೊಗೊಳ್ಳೋ ಐದನೇ ಓನರಾ?
ಐದು ಐದು.
ಓಕೆ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಿ ಸರ್ ಇದು ಗಾಡಿ?
80 ಪ್ರೈಸ್ ನಾವು ಹೇಳಿದ್ದು, ನೋಡುವ ಒಂದು 3-4 ಸಾವಿರ ನೆಗೋಷಿಯಬಲ್ ಮಾಡಿ ಕೊಡುವ ನಿಮ್ಮ ಕಡೆಯಿಂದ ಬಂದರೆ.
ಅಂದರೆ 75,000ಕ್ಕೆಲ್ಲ ಮಾಡಿಕೊಡ್ತೀರಾ?
ಹಾಂ, ಓಕೆ ಓಕೆ, 75ಕ್ಕೆಲ್ಲ ಬಿಡುವ ಫೈನಲ್ ಆಗಿ, ಫೈನಲ್ ಅದು.
ಓಕೆ ಸರ್, ಗಾಡಿ ಮಾತ್ರ ಕಂಡೀಷನ್ ಇದೆ ಸರ್? ಯಾಕಂದರೆ ಇವಾಗ ಮಧ್ಯದಲ್ಲಿ ಬಂದು ಬೀಳೋದು.
ಮೆಕ್ಯಾನಿಕಲ್ ಗುಡ್ ಕಂಡೀಷನ್, ಏನು ಆ ಥರ ಏನಾಗೋದಿಲ್ಲ ಅಷ್ಟು, ಅದಕ್ಕೆ ನಾವೇ ಗ್ಯಾರಂಟಿ. ಮತ್ತು ಈಗ ನಿಮಗೆ 1 ಲೀಟ್ರ್ ಪೆಟ್ರೋಲ್ ನಿಮಗೆ ಚೆಕ್ ಮಾಡ್ಬೋದು, 20 ಅಂತೂ ಗ್ಯಾರಂಟಿ ನಮ್ಮ ಕಡೆಯಲ್ಲಿ ಮೈಲೇಜ್ ಬರ್ತಾ ಇದೆ.
ಅಷ್ಟು ಬರುತ್ತಾ?
ಅಷ್ಟು ಬರ್ತದೆ ಮೈಲೇಜ್. ಗಾಡಿ ಬರುವ ಗಾಡಿಗಳು 800 ಆದರೂ ಸಿಗಲಿಕ್ಕೆ ಸ್ವಲ್ಪ ಕಷ್ಟನೇ, ಮೆಕ್ಯಾನಿಕಲ್ ಅಷ್ಟು ನೀಟಿರುವ ಗಾಡಿ ಸಿಗುವುದು ಕಷ್ಟ.
ಹಾಂ ಹಾಂ okay sir.
MPFI engine ನಮ್ಮದು, ಎಲ್ಲ ಚೆನ್ನಾಗಿದೆ ಗಾಡಿ.
MPF engine vehicle ಇದು?
ಅದೇ ಅದೇ ಅದೇ.
ಓಕೆ ಸರ್, ಇವಾಗ 75,000ನೇ ಫೈನಲ್ ರೇಟಾ ಏನು ಬಂದರೆ ಕಸ್ಟಮರು?
ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಒಂದು ರೂಪಾಯಿ ಕೂಡ ಕಮ್ಮಿ ಆಗೋದಿಲ್ಲ.
ಹಾಂ, ಓಕೆ.
ಕಸ್ಟಮರ್ ನಮ್ಮ ಊರಲ್ಲಿ ಇದ್ದಾರೆ, ಆದರೂ ನೀವು ಹೇಳುವಾಗೆ 75ಕ್ಕಿಂತ ಕಮ್ಮಿ ಕೇಳಿದರೆ ನಾವು ಒಂದು ರೂಪಾಯಿ ಆದರೂ ಕಮ್ಮಿ ಮಾಡುವ ಇದ್ರಲ್ಲಿ ಬಜೆಟಲ್ಲಿ ಇಲ್ಲ. ಕಾರಣ ನಮಗೆ ಅಷ್ಟು ಇದು ಬರುವುದಿಲ್ಲ, ನಮ್ಮದು ಮಾಲೇ ಅದರಲ್ಲಿ ಇದೆ ಸುಮಾರು.
ಹೌದ್ರಾ?
ಹ್ಞೂ.
ಓಕೆ ಸರ್, ಇವಾಗ 75 ಫೈನಲ್ ರೇಟಾ ನಿಮ್ಮದು?
ಹಾಂ, ಫೈನಲ್ ಫೈನಲ್.
ಓಕೆ ಸರ್, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಅದೇ ಅದೇ, ಇದೇ contact number.
Okay sir, update ಮಾಡ್ತೀನಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಓಕೆ ಓಕೆ, 80ರಿಂದ ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
Okay sir, thank you sir.
Okay okay, thanks.